ಕಲಬುರಗಿ ಕೇಂದ್ರ ಕಟ್ಟಡ ಕಾರ್ಮಿಕ ಸಮನ್ವಯ ಸಮಿತಿ ವತಿಯಿಂದ ಕಟ್ಟಡದ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಮನ್ವಯ ಸಮಿತಿ ತೀರ್ಮಾನದಂತೆ ಕಟ್ಟಡ ಕಾರ್ಮಿಕರ ಅಹವಾಲು ದಿನಗಳ ಬೇಡಿಕೆಗಳನ್ನು ನಮ್ಮ ಸರ್ಕಾರ ಹಾಗೂ ಹಿಂದಿನ ಬಿಜೆಪಿ ಸರ್ಕಾರವು ಈಡೇರಿಸಿಲ್ಲ. ಬದಲಾಗಿ ಕಾರ್ಮಿಕರ ವಿರೋಧಿ ನೀತಿಗಳನ್ನ ಅನುಸರಿಸಿಕೊಂಡು ಬಂದಿದ್ದಾರೆ. ಈ ವಿಷಯವಾದ ತಮಗೂ ಹಾಗೂ ಹಿಂದಿನ ಸರ್ಕಾರಕ್ಕೂ ಸಮನ್ವಯ ಸಮಿತಿ ನೇತೃತ್ವದಲ್ಲಿ ಹಾಗೂ ಇತರೆ ಈ ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು ಪ್ರತ್ಯೇಕವಾಗಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಬದಲಾಗಿ ಕಟ್ಟಡ ಕಾರ್ಮಿಕರಿಗೆ ಅವಶ್ಯಕತೆ ಇಲ್ಲದ ಹಲವಾರು ತರಹದ ಕಿಟ್ಗಳು, ಕೋಟ್ಯಂತರ ಸಂಖ್ಯೆಯಲ್ಲಿ ಕ್ಯಾಲೆಂಡರ್ಗಳು, ಸರ್ಕಾರಿ ಆಸ್ಪತ್ರೆಗಳಿಗೆ ಆರೋಗ್ಯ ತಪಾಸಣೆ ಮಾಡಿಸುವ ಬದಲಾಗಿ ರೂಪಾಯಿ 500 ಕೋಟಿಗಿಂತಲೂ ಹೆಚ್ಚು ಖಾಸಗಿ ಆಸ್ಪತ್ರೆಗಳಿಗೆ ವೈದ್ಯಕೀಯ ತಪಾಸಣೆ ನೀಡಿರುವ ನೀತಿಗಳಂತಹ ಕ್ರಮಗಳನ್ನ ಮಂಡಳಿಯ ಹಣ ದುಂದುವೆಚ್ಚ ಕಾರಣವಾಗಿದೆ.
ಕಾರ್ಮಿಕರ ಇವತ್ತು ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥದ್ದು ಕಾರಣ ಅಷ್ಟೇ, ಕಟ್ಟಡ ಕಾರ್ಮಿಕರು ನಿಜವಾದಂಥ ಕಟ್ಟಡ ಕಾರ್ಮಿಕರಿಗೆ ಹೊಸ SOP ತಂದ ಮೂಲಕ ಬೀದಿ ಪಾಲಾಗ್ತಾ ಇದೆ. ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ ಕೊಡ್ತಾ ಇಲ್ಲ. ಈಗಾಗಲೇ ಹೈಕೋರ್ಟ್ ಸೀಮರೆ ಹಾಕಿದೆ ಮಂಡಳಿಗೆ ಕೂಡಲೇ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಕೂಡ ಅಂದ್ರೂ ಕೂಡ ಇನ್ನು ಆ ಒಂದು ಮುಖ್ಯ ಇದು ಕಾರ್ಮಿಕ ಮಂತ್ರಿಗಳು ಅದನ್ನು ಸ್ಕಾಲರ್ಶಿಪ್ ಬಿಡುಗಡೆ ಮಾಡಿಲ್ಲ ಮತ್ತು ಕಿಟ್ ಕೊಡಬೇಡಿ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಅದು ಹಿಂದಿನ ಡೇಟಾ ಕಿಟ್ ಅನ್ನು ಕಳಿಸ್ತಾ ಇದ್ದೀರಿ, ಇದು ಭ್ರಷ್ಟಾಚಾರಕ್ಕೆ ಒಂದು ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಇಲ್ಲಿ ಗುಲ್ಬರ್ಗದಲ್ಲಿ ಕೂಡ ಹಲವಾರು ನೈಜ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ನೈಜ ಕಾರ್ಮಿಕರ ಕಾರ್ಡನ್ನು ರದ್ದುಪಡಿಸ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆ ಒಳಗ ಇಲ್ಲಿ ಸೆಸ್ ಅನ್ನು ಕಲೆಕ್ಟ್ ಮಾಡದೆ ರೊಕ್ಕ ಕಲೆಕ್ಟ್ ಮಾಡೋ ಕೆಲವು ಓಡಾಡ್ತಕ್ಕಂಥದ್ದನ್ನ ಸರಿ ಸಾಮಾನ್ಯವಾಗಿದೆ. ಆ ಒಂದು ಹಿನ್ನೆಲೆ ಒಳಗ ಏನು ಬರ್ತಾ ಇದ್ದಾರೆ ಕಾರ್ಮಿಕ ಮಂತ್ರಿ ಮಾನ್ಯ ಸಂತೋಷ್ ಲಾಡ್ ಅವರು 5ನೇ ತಾರೀಕಿಗೆ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮಗೊಂದು ಸರ್ಕಾರ ಬರಬೇಕು. ಒಂದು ಕಾರ್ಮಿಕ ಎಲ್ಲ ಸಂಘಟನೆಗಳು ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಚರ್ಚೆ ಮಾಡಲಿಕ್ಕೆ ಸಮಯ ನಿಗದಿ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಮಿಕರ ಬದುಕಿಗೆ ಪೂರಕವಾಗಿರ್ತಕ್ಕಂಥ ಚರ್ಚೆಯಾಗಿ ಕಾರ್ಮಿಕ ಬದುಕಿಗೆ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸಬೇಕು ಅಂತಕ್ಕಂಥ ನಮ್ಮ ಹಿತಾಸಕ್ತಿ ಇದೆ. ಅವನ ಹಿತಾಸಕ್ತಿಗೆ ನೀವು ಮನ್ನಣೆ ಕೊಟ್ಟು ಈ ಒಂದು ಸಭೆ ಮಾಡಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೀವಿ. ಇದು ಸಭೆ ಕರೆಯದೇ ಇದ್ರೆ, ನಮ್ಮ ಸಮಸ್ಯೆ ಬಗೆಹರಿಸದೇ ಇದ್ರೆ ನೀವು ಏನ್ ಬರ್ತೀರಲ್ಲ ಅವತ್ತೇನದ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ಈ ಕಾರ್ಮಿಕರ ಒಂದು ಕಿಚ್ಚನ್ನ ಹೊರಹಾಕ್ತಕ್ಕಂಥ ಪ್ರಯತ್ನ ಕಾರ್ಮಿಕರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇದು ನಾವು ಇವು ನಡ್ತಕ್ಕಂಥ ರಾಜ್ಯ ಮಟ್ಟದ ಹೋರಾಟದ ಭಾಗವೇ ಕಲಬುರಗಿ ಜಿಲ್ಲೆಯಲ್ಲಿ ಸಮನ್ವಯ ಸಮಿತಿ ಮಾಡ್ತಾ ಇದ್ದೆ. ನನ್ನ ಹೆಸರು ಪ್ರಭುದೇವ ಸಂಗಿ, ಕಟ್ಟಡ ಕಾರ್ಮಿಕ ಸಂಘಟನೆಯ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ. ಜಿಂದಾಬಾದ್. ಕಾರ್ಮಿಕರನ್ನು ದಬ್ಬಾಳಿಕೆ ಮಾಡ್ತಾರೆ ಸಂತೋಷ್ ಲಾಡ್ಗೆ ಧಿಕ್ಕಾರ. ಹೊಸ ಕಾಯ್ದೆ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಕಾರ್ಮಿಕರ ಕಾಡನ್ನು ಮಾಡ್ಲಿಕ್ಕೆ ಹೊಸ SOP ತಂದಿರ್ತಕ್ಕಂಥ ರದ್ದುಪಡಿಸಿ, ರದ್ದುಪಡಿಸಿ.
ಇನ್ಕ್ಲಾಬ್ ಜಿಂದಾಬಾದ್. ಅದಕ್ಕೆ ಮನವಿ ಪತ್ರ ತಗೊಳ್ಳಿಕ್ಕೆ ಜಿಲ್ಲಾಡಳಿತದಿಂದ ಇಬ್ಬರು ತಹಸೀಲ್ದಾರ್ ಸಾಹೇಬರು ಬಂದರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಕೋರ್ತೇನೆ. ಈಗ ನಾನು ಮನವಿ ಪತ್ರ ಓದ್ತೇನೆ. ಮನವಿ ಪತ್ರ ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಬೆಂಗಳೂರು, ಕರ್ನಾಟಕ ಸರ್ಕಾರ, ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ಕಟ್ಟಡ ಕಾರ್ಮಿಕರ ಹಲವಾರು ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಮನವಿ ಪತ್ರ. ಮಾನ್ಯರೇ, ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಸಮನ್ವಯ ಸಮಿತಿ ತೀರ್ಮಾನದಂತೆ ಕಟ್ಟಡ ಕಾರ್ಮಿಕ ಹಲವಾರು ದಿನದ ಬೇಡಿಕೆಗಳು ತಮ್ಮ ಸರ್ಕಾರ ಮತ್ತು ಹಿಂದಿನ ಬಿಜೆಪಿ ನೇತೃತ್ವ ಸರ್ಕಾರ ಈಡೇರಿಸಿಲ್ಲ. ಬದಲಾಗಿ ಕಾರ್ಮಿಕ ವಿರೋಧಿ ನೀತಿಗಳನ್ನು ಅನುಸರಿಸಿಕೊಂಡು ಬರ್ತಾ ಇದ್ದೀರಿ. ಈ ವಿಷಯವಾಗಿ ತಮಗೂ ಮತ್ತು ಹಿಂದಿನ ಸರ್ಕಾರಕ್ಕೂ ಸಮನ್ವಯ ಸಮಿತಿ ನೇತೃತ್ವದಲ್ಲಿ ಮತ್ತು ಇತರೆ ರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಪ್ರತ್ಯೇಕವಾಗಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಬದಲಾಗಿ ಕಟ್ಟಡ ಕಾರ್ಮಿಕರಿಗೆ ಅವಶ್ಯಕತೆ ಇಲ್ಲದ ಹಲವಾರು ತರಹದ ಕಿಟ್ಟುಗಳು, ಕೋಟ್ಯಾಂತರ ಸಂಖ್ಯೆಯಲ್ಲಿ ಕ್ಯಾಲೆಂಡರ್ಗಳು, ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಮಾಡುವ ಬದಲಾಗಿ ರೂಪಾಯಿ 500 ಕೋಟಿಗಿಂತಲೂ ಹೆಚ್ಚು ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ನೀಡುವ ನೀತಿಗಳಂತ ಕ್ರಮಗಳನ್ನು ಮಂಡಳಿ ಹಣ ದುಂದು ವೆಚ್ಚ ಕಾರಣವಾಗಿದೆ. ಸಂಘಟನೆಗಳು ನಕಲಿ ಕಾರ್ಮಿಕ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದರೆ ನಕಲಿ ಕಾರ್ಮಿಕರ ಹೆಸರಿನಲ್ಲಿ ನೈಜ ಕಾರ್ಮಿಕ ಸವಲತ್ತುಗಳನ್ನು ತಡೆ ಹಿಡಿದಿದ್ದೀರಿ, ಕಾರ್ಡನ್ನು ರದ್ದುಪಡಿಸ್ತಾ ಇದ್ದೀರಿ. ಮಕ್ಕಳ ಶೈಕ್ಷಣಿಕ ಧನ ಸಹಾಯ ನಿಲ್ಲಿಸಿರ್ತಕ್ಕಂಥದ್ದು ಕಾರ್ಮಿಕ ವಿರೋಧಿ ನೀತಿಯಾಗಿದೆ. ಈ ಎಲ್ಲ ಬೇಡಿಕೆಗಳನ್ನು ತಮ್ಮ ಮತ್ತು ಕಾರ್ಮಿಕ ಮಂತ್ರಿ ಮಧ್ಯೆ ಸಭೆ, ನಮ್ಮ ಮತ್ತು ಕಾರ್ಮಿಕ ಮಧ್ಯೆ ಸಭೆ ನಡೆಸಿ ಇತ್ಯರ್ಥಪಡಿಸಬೇಕೆಂದು ಒತ್ತಾಯಿಸಲು ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಸಮನ್ವಯ ಸಮಿತಿ ತೀರ್ಮಾನದಂತೆ ಈ ಪ್ರತಿಭಟನೆ ಮೂಲಕ ತಮಗೆ ಮನವಿ ಪತ್ರ ಸಲ್ಲಿಸುತ್ತಿತ್ತು. ಕಾರ್ಮಿಕರಿಗೆ ಅವಶ್ಯಕತೆ ಇಲ್ಲದ, ಬೇಡಿಕೆ ಇಲ್ಲದ ಕಿಟ್ಟನ್ನು ನೀಡುವುದನ್ನು ತಕ್ಷಣ ನಿಲ್ಲಿಸಬೇಕು. ಕರ್ನಾಟಕ ಹೈಕೋರ್ಟ್ ನೀಡಿರುವ ಕಿಟ್ಟುಗಳ ವಿತರಣೆ ತಡೆಯಾಜ್ಞೆಯನ್ನು ಸರ್ಕಾರ ಚಾಚು ತಪ್ಪದೆ ಪಾಲಿಸಬೇಕು. ಎರಡನೇದು, ಕಟ್ಟಡ ಮಂಡಳಿ ಹಣದಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರವನ್ನು ಉನ್ನತ ಮಟ್ಟದ ತನಿಖೆ ಮಾಡಿಸಿ ಸದರಿ ಹಣವನ್ನು ಮಂಡಳಿಗೆ ವಾಪಸ್ ಜಮಾ ಮಾಡಬೇಕು ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಒಳಪಡಿಸಬೇಕು. ಮೂರನೇದು, ಈ ಹಿಂದೆ ಇದ್ದ ಶೈಕ್ಷಣಿಕ ಧನ ಸಹಾಯಧನವನ್ನು ಮುಂದುವರಿಸಬೇಕು ಹಾಗೂ ಹೈಕೋರ್ಟ್ ಆದೇಶದಂತೆ ಬಾಕಿ ಇರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಹಿಂದಿನ ರೀತಿಯಲ್ಲಿ ಧನ ಸಹಾಯ ಮುಂದುವರಿಸಬೇಕು, ಬಿಡುಗಡೆಗೊಳಿಸಬೇಕು. ನಾಲ್ಕನೇದು, ನಕಲಿ ಕಾರ್ಮಿಕರ ಹೆಸರಿನಲ್ಲಿ ನೈಜ ಕಾರ್ಮಿಕರ ಅರ್ಜಿಗಳನ್ನು ತಿರಸ್ಕರಿಸುವುದು ನಿಲ್ಲಿಸಬೇಕು ಮತ್ತು ಮಂಡಳಿ ಏಕಪಕ್ಷೀಯ ತೀರ್ಮಾನ ಮಾಡಿ ಅರ್ಜಿ ವಿಲೇವಾರಿ ಮಾಡಲು ಅಪ್ರೂವಲ್ ಮಾಡಲು ಮಂಡಳಿ ಹೊಸದಾಗಿ ತಂದಿರುವ SOP ಮಾರ್ಗಸೂಚಿ ರದ್ದುಪಡಿಸಬೇಕು. ಐದನೇದು, ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜೊತೆ ಮಾತುಕತೆ ನಡೆಸಿ ದ್ವಿಪಕ್ಷೀಯ ತೀರ್ಮಾನದಂತೆ ತೀರ್ಮಾನಕ್ಕೆ ಬರಬೇಕು ಹಾಗೂ ಬಾಕಿ ಇರುವ ಸೌಲಭ್ಯ ಅರ್ಜಿಗಳನ್ನು ಬೇಗ ವಿಲೇವಾರಿ ಮಾಡಬೇಕು ಮತ್ತು 6 ತಿಂಗಳಿಂದ ಕಾರ್ಮಿಕರು ನಿಲ್ಲಿಸಿರುವ ಪೆನ್ಷನ್ ಹಣವನ್ನು ಕೂಡಲೇ ಹಿಂದಿನ 6 ತಿಂಗಳು ನಿಂತಿರುವ ಎಲ್ಲ ಬಾಕಿಯನ್ನ ಸಂದಾಯ ಮಾಡಬೇಕು. ಆರನೇದು ಕೊನೆಯದಾಗಿ, ಹೊಸ ಅರ್ಜಿ ಮತ್ತು ರಿನ್ಯೂವಲ್ ನೋಂದಣಿ ಕಾರ್ಡಿಗೆ 1 ವರ್ಷ ಇದು ಇರ್ತಕ್ಕಂಥದ್ದನ್ನ ಕೈ ಬಿಡಬೇಕು. 3 ವರ್ಷ ಹಿಂದೆ ಇದ್ದಂತ ಒಂದು ಆದೇಶವನ್ನ ಮುಂದುವರಿಸಬೇಕು ಅಂತಕ್ಕಂಥ ಮನವಿ ಪತ್ರವನ್ನ ನಮ್ಮ ಎಲ್ಲ ನಾಯಕರು ಇವತ್ತು ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದೀವಿ. ಇದರ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗ ನಾವೆಲ್ಲರೂ ಸೇರಿ ಮಾನ್ಯ ಮುಖ್ಯಮಂತ್ರಿಗೆ ಜಿಲ್ಲಾಧಿಕಾರಿ ಮೂಲಕ ಮನವಿ ಪತ್ರ ಕೊಡ್ತಾ ಇದ್ದೀವಿ.